ಅಭಿವೃದ್ಧಿ ಅಂತಂದರೆ ಇದು ಯಾವತ್ತೋ ಒಂದು ಸರಿ ಪ್ರಾರಂಭ ಆಗಿ ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ಮಾಡೋದು, ಆಮೇಲೆ ಎಲ್ಲೋ ಒಂದು ಕಡೆ ಮುಕ್ತಾಯ ಮಾಡೋದು, ಇದಲ್ಲ. ಅಭಿವೃದ್ಧಿ ಇದೊಂದು ನಿರಂತರ ಪ್ರಕ್ರಿಯೆ. ಇದಕ್ಕೆ ಪ್ರಾರಂಭ ಇರುತ್ತೆ ಬಿಟ್ಟರೆ ಅಂತ್ಯ ಇರುವುದಿಲ್ಲ. ಪ್ರಾರಂಭ ಅಂತ್ಯ ಎರಡು ಇರತಕ್ಕಂಥದ್ದು ಕಾಮಗಾರಿಗಳು. ಆದರೆ ಅಭಿವೃದ್ಧಿ ಇದಕ್ಕೆ ಪ್ರಾರಂಭ ಮಾತ್ರ, ಅದಕ್ಕೆ ಅಂತ್ಯ ಅನ್ನುವಂಥದ್ದು ಅಭಿವೃದ್ಧಿ ಇರುವುದೇ ಇಲ್ಲ. ಇದು ನಿರಂತರ. ಅಭಿವೃದ್ಧಿ ಅಂತಂದ್ರೆ ಏನು, ಅಭಿವೃದ್ಧಿ ಹೇಗೆ, ಅಭಿವೃದ್ಧಿಯಲ್ಲಿ ಈ ಎಲ್ಲ ಮೂಲಭೂತ ಪ್ರಶ್ನೆಗಳು ಆಮೇಲೆ ಹುಟ್ಕೊಳ್ತವೆ. ಇದ್ರ ಬಗ್ಗೆ ಅತ್ಯಂತ ಸ್ಪಷ್ಟವಾದಂಥ ಮಾಹಿತಿ ಬಹುತೇಕ ಜನಸಾಮಾನ್ಯರಲ್ಲಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಕೊಡತಕ್ಕಂಥ ಕಾಮಗಾರಿಗಳನ್ನೇ ಅಭಿವೃದ್ಧಿ ಅಂತ ಭಾವಿಸೋದಾಗಿದೆ. ಹೌದು, ಕಾ ಅಭಿವೃದ್ಧಿಯ ಒಂದು ಭಾಗವಾಗಿ ಕಾಮಗಾರಿಗಳು ಬರ್ತವೆ, ಆದರೆ ಕಾಮಗಾರಿಗಳನ್ನೇ ಅಭಿವೃದ್ಧಿ ಅಂತ ಪರಿಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಭಿವೃದ್ಧಿ ಇದೊಂದು ಸಮಗ್ರವಾಗಿರತಕ್ಕಂಥ ಒಂದು ಪರಿಕಲ್ಪನೆ. ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಆಗಬೇಕು, ಆರ್ಥಿಕ ಅಭಿವೃದ್ಧಿ ಆಗಬೇಕು, ಸಾಮಾಜಿಕ ಅಭಿವೃದ್ಧಿ ಆಗಬೇಕು, ಸಾಂಸ್ಕೃತಿಕ ಅಭಿವೃದ್ಧಿ ಆಗಬೇಕು. ಹೀಗೆ ಅಭಿವೃದ್ಧಿ ಇದೊಂದು ಸಮಗ್ರ ಕಲ್ಪನೆ. ಆದರೆ ಜನಸಾಮಾನ್ಯರ ಭಾಷೆಯಲ್ಲಿ ಅಭಿವೃದ್ಧಿಗೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗಳಿಗೆ ಹೆಚ್ಚು ಒತ್ತು ಕೊಡೋದಿಲ್ಲ ಅವರು. ಅವರಿಗೆ ಕಾಣ್ತಕ್ಕಂಥದ್ದು ಕೇವಲ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ. ಎಲ್ಲಿ ರಸ್ತೆ ಮಾಡಿದ್ವಿ, ಎಲ್ಲಿ ಕುಡಿಯೋ ನೀರು ಕೊಟ್ವಿ, ಎಲ್ಲಿ ಟೆಲಿಫೋನ್ ಕಂಬ ಹಾಕಿದ್ವಿ, ಈ ಥರ ಅಭಿವೃದ್ಧಿಗಳು ಮಾತ್ರ ಕಾಣ್ತವೆ ಬಿಟ್ಟರೆ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಅಭಿವೃದ್ಧಿಗಳು ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ಕಾಣುವುದಿಲ್ಲ. ಆದರೆ ನಿಜವಾದಂಥ ಒಂದು ಸಮುದಾಯದ ಅಭಿವೃದ್ಧಿಯ ಅಂತರಾಳ ಅಡಗಿರತಕ್ಕಂಥದ್ದು ಈ ಮೂರರಲ್ಲೇ. ಈ ಮೂರರ ಸಮಗ್ರ ಅಭಿವೃದ್ಧಿಯ ಒಂದು ಭಾಗವಾಗಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಬರುತ್ತೆ. ಉದಾಹರಣೆಗೆ ಜನಸಾಮಾನ್ಯರ ಭಾಷೆಯಲ್ಲೇ ನಾನು ಹೇಳ್ತೀನಿ, ಕೇಂದ್ರ ಸರ್ಕಾರದ ಪರಿಧಿಯಲ್ಲಿ ಯಾವ್ಯಾವ ಯೋಜನೆಗಳು ಬರ್ತವೆ. ಇವತ್ತು ಜನ ನಮ್ಮನ್ನ ಸಂಸದನನ್ನಾಗಿ ಆರಿಸಿ ಕಳಿಸ್ಯಾರೆ. ಒಬ್ಬ ಗ್ರಾಮ ಪಂಚಾಯಿತಿಯೋ ಅಥವಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯಿತಿಯೋ ಅಥವಾ ಶಾಸಕನಾಗಿ ನಮ್ಮನ್ನ ಸದಸ್ಯನನ್ನಾಗಿ ಆರಿಸಿ ಕಳಿಸಲಿಲ್ಲ. ಹಾಗಿದ್ರೆ ಕೇಂದ್ರ ಸರ್ಕಾರ ಯಾವ ರೀತಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು? ಗ್ರಾಮ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಸದಸ್ಯರು ಮಾಡಿದ್ದನ್ನೇ ಸಂಸದರು ಮಾಡಬೇಕು, ಅಥವಾ ಸಂಸದರ ಆ ವ್ಯಾಪ್ತಿ ಹೇಗಿರುತ್ತೆ? ಇದು ಬಹುತೇಕ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಮಟ್ಟಿಗೆ ಕಷ್ಟ. ಸೋಕಾಲ್ಡ್ ಎಜುಕೇಟೆಡ್ ಜನಗಳಿಗೂ ಕೂಡ ಇದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಜನಸಾಮಾನ್ಯರ ಮಾತನ್ನ ಸ್ವಲ್ಪ ದೂರ ಇಡಿ.
ಉದಾಹರಣೆಗೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಇದೆ, ರೈಲ್ವೆ ಇದೆ, ಟೆಲಿಕಾಂ ಇದೆ, ಪ್ರವಾಸೋದ್ಯಮ ಇದೆ, ಅದರ ಜೊತೆಯಲ್ಲಿ ಬಂದರುಗಳ ಅಭಿವೃದ್ಧಿ ಇದೆ, ಏರ್ಪೋರ್ಟ್ಗಳ ಅಭಿವೃದ್ಧಿ ಇದೆ. ಹೀಗೆ ಬೇರೆ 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 ಮೂಲಭೂತ ಸೌಕರ್ಯಗಳಲ್ಲೂ ಕೂಡ ಸಾಕಷ್ಟು ವಿಧಗಳಿದ್ದಾವೆ. ನಮ್ಮ ಕ್ಷೇತ್ರಕ್ಕೆ ಯಾವುದರ ಅಗತ್ಯತೆ ಇದೆ, ಯಾವುದನ್ನು ಮಾಡಬೇಕು? ಬಿಹಾರದಲ್ಲಿ ಹೋಗಿ ನಾನು ಬಂದರನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಯಾರೊಬ್ಬ ಸಂಸದ ಹೇಳಿದ್ರೆ ಅದರಲ್ಲಿ ಅರ್ಥ ಬರುವುದಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾನು ತುಂಬ ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತೀನಿ ಅಂತ ಇವತ್ತು ನಾನೇನಾದರೂ ಹೇಳಿಕೆ ಕೊಟ್ಟರೆ ಅದು ಪ್ರಸ್ತುತ ಅಂತ ಅನಿಸ್ಲಿಕ್ಕಿಲ್ಲ. ಸಾಮಾನ್ಯರಿಗೆ ಈ ಅಭಿವೃದ್ಧಿ ಕೆಲಸಗಳು ಸಾಮಾನ್ಯವಾಗಿ ಕಾಣೋದಿಲ್ಲ. ಅವ್ರಿಗೆ ಬೇಕಾಗಿರೋದನ್ನು ಅವ್ರ ಮನೆಗೆ ಹೋಗ್ಲಿಕ್ಕೆ ರಸ್ತೆ ಬೇಕು, ಅವ್ರ ಊರಿಗೆ ಹೋಗ್ಲಿಕ್ಕೆ ರಸ್ತೆ ಬೇಕು, ಅವರಿಗೆ ಊರಿಗೆ ಕುಡಿಲಿಕ್ಕೆ ನೀರಿಗೆ ತೊಂದರೆ ಇದ್ದರೆ ಆ ಕುಡಿಲಿಕ್ಕೆ ನೀರಿಗೆ ನಾವು ಅವಕಾಶ ಮಾಡಿ ಕೊಡಬೇಕಾಗತ್ತೆ, ಮನೆಗಳು ಬೇಕಾಗತ್ತೆ, ಬಡವರಿಗೆ ಮನೆಗಳು ಬೇಕಾಗತ್ತೆ. ಅದೇ ಅವ್ರ ದೃಷ್ಟಿಯಲ್ಲಿ ಭಾರಿ ದೊಡ್ಡ ಅಭಿವೃದ್ಧಿನ ಅಲ್ಲ ಅಂತ ಹೇಳೋದಿಲ್ಲ. ಆ ಬಡವನ ವ್ಯಾಪ್ತಿಯಲ್ಲಿ ಅವನಿಗೆ ಒಂದು ಮನೆ ಸ್ಯಾಂಕ್ಷನ್ ತಗೊಳ್ಳೋದೇ ಭಾರಿ ದೊಡ್ಡ ಸಾಧನೆ. ಅದಕ್ಕೋಸ್ಕರ ಅದಷ್ಟು ರಾಜಕಾರಣಗಳು ಕೆಳ ಹಂತದಲ್ಲಿ ನಡೆಯುತ್ತೆ ಅನ್ನೋದು ಬಹುತೇಕ ನಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಆ ಮಟ್ಟದಲ್ಲಿ ಹೋಗಿ ರಾಜಕಾರಣ ಮಾಡ್ಲಿಕ್ಕೆ ಒಬ್ಬ ಸಂಸದನಿಗೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅನ್ನೋದಕ್ಕಿಂತ ಮಾಡ್ಲೂಬಾರದು. ಅತ್ಯಂತ ಕೆಳಮಟ್ಟಕ್ಕೆ ಇಳಿದು ರಾಜಕಾರಣ ಮಾಡ್ತಕ್ಕಂಥದ್ದು ಇವತ್ತೊಂದು ಹವ್ಯಾಸವಾಗಿ ಬೆಳೆದು ಬಂದ್ಬಿಟ್ಟಿದೆ. ನಮ್ಮ ಅಧಿಕಾರ, ನಮ್ಮ ಜವಾಬ್ದಾರಿ, ಇದಕ್ಕೆ ತಕ್ಕಂತೆ ರಾಜಕೀಯ ಮತ್ತು ನಮ್ಮ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಅರಿತುಕೊಂಡು ನಾವು ಕೆಲಸವನ್ನು ಮಾಡಬೇಕಾಗಿರುವಂಥದ್ದು ಬಹುತೇಕ ತುಂಬ ಜನಗಳಿಗೆ ಅದು ಗಮನದಲ್ಲಿಲ್ಲ. ಇದು ತುಂಬ ನೋವಿನ ಸಂಗತಿ.